ಸ್ನೇಹಿತರೆ ನಮಸ್ಕಾರ. ಕಳೆದ ಒಂದು ಹದಿನೈದು ಇಪ್ಪತ್ತು ದಿನಗಳಿಂದ ಭಾರತದ ಸ್ಟಾಕ್ ಮಾರ್ಕೆಟ್ ಕಂಟಿನ್ಯೂ ಕರೆಕ್ಷನ್ಸ್ ಆಗ್ತಿತ್ತು. ಮಾರ್ಕೆಟ್ ಕರೆಕ್ಷನ್ ಆಗೋದಕ್ಕೆ ಪ್ರಮುಖ ಕಾರಣ ಬಂದ್ಬಿಟ್ಟು ಡೊನಾಲ್ಡ್ ಟ್ರಂಪ್ ಅವರ ಟ್ಯಾಕ್ಸ್ ಟ್ಯಾರಿಫ್. ಭಾರತ ಈ ವ್ಯಾಪಾರ ಅನ್ನೋ ವಿಷಯದಲ್ಲಿ, ಟ್ರೇಡ್ ಅನ್ನೋ ವಿಷಯದಲ್ಲಿ ಅಮೇರಿಕಾದ ಮೇಲೆ ಹೆಚ್ಚು ಡಿಪೆಂಡ್ ಆಗಿತ್ತು. ಅದಕ್ಕೋಸ್ಕರ ಅಮೇರಿಕ ಏನು ಮಾಡ್ತಿತ್ತು ಅಂತಂದರೆ, ತನಗೆ ಮನಸ್ಸಿಗೆ ಬಂದಂಥ ರೀತಿಯಲ್ಲಿ ಭಾರತದ ಮೇಲೆ ಟ್ಯಾಕ್ಸ್ ಹಾಕ್ತಿತ್ತು. ಸೊ ಭಾರತ ಅಮೇರಿಕಕ್ಕೆ ಅಲ್ಟರ್ನೇಟಿವ್ ಆಗಿ ಇನ್ನೊಂದು ಆಪ್ಷನ್ನ ಹುಡುಕ್ಲೇಬೇಕಾಗಿತ್ತು. ಇವತ್ತು ಭಾರತ ಏನು ಮಾಡಿದೆ ಅಂತಂದರೆ, ಅಮೇರಿಕಕ್ಕೆ ಅಲ್ಟರ್ನೇಟಿವ್ ಆಗಿ ಇನ್ನೊಂದು ಮಾರ್ಕೆಟನ್ನು ಹುಡುಕೊಂಡಿದೆ. ಅದ್ಯಾವುದು ಅಂತಂದರೆ, ಭಾರತ ಮತ್ತು ಯುರೋಪಿಯನ್ ಯೂನಿಯನ್ಗಳ ಮಧ್ಯೆ ಫ್ರೀ ಟ್ರೇಡ್ ಡೀಲ್ ಅಗ್ರಿಮೆಂಟ್ಗೆ ಭಾರತ ಇವತ್ತು ಸೈನ್ ಹಾಕಿದೆ. ಸ್ನೇಹಿತರೆ, ಈ ಒಂದು ವ್ಯಾಪಾರ ಒಪ್ಪಂದದಿಂದಾಗಿ ಭಾರತಕ್ಕೆ ಯಾವ ರೀತಿ ಬೆನಿಫಿಟ್ ಆಗುತ್ತೆ, ಸ್ಟಾಕ್ ಮಾರ್ಕೆಟ್ ಮೇಲೆ ಏನೆಲ್ಲ ಇಂಪ್ಯಾಕ್ಟ್ ಆಗುತ್ತೆ ಅನ್ನೋದನ್ನ ಒನ್ ಬೈ ಒನ್ ನೋಡ್ತಾ ಹೋಗೋಣ. ಸ್ನೇಹಿತರೆ, ವಿಡಿಯೋ ಸಖತ್ ಇಂಟ್ರೆಸ್ಟಿಂಗ್ ಆಗಿರುತ್ತೆ, ಕೊನೆವರೆಗೂ ಈ ವಿಡಿಯೋನ ತಪ್ಪದೆ ನೋಡಿ. Let's get started. ಸ್ನೇಹಿತರೆ, ಮೊದಲನೇದಾಗಿ ನಾವು ಯುರೋಪಿಯನ್ ಯೂನಿಯನ್, ಯುರೋಪಿಯನ್ ಒಕ್ಕೂಟ ಅಂದ್ರೆ ಏನಂತೆ ಅರ್ಥ ಮಾಡ್ಕೊಳ್ಳೋಣ. ಈ ಯುರೋಪ್ ಇದೆಯಲ್ಲ, ವಿಶ್ವದಲ್ಲಿ ಅತಿ ದೊಡ್ಡ ಖಂಡ. ಈ ಯುರೋಪ್ನಲ್ಲಿ ಅತ್ಯಂತ ಶ್ರೀಮಂತ ರಾಷ್ಟ್ರಗಳಿದ್ದಾವೆ. ಉದಾಹರಣೆಗೆ ಜರ್ಮನಿ, ಇಟಲಿ, ಫ್ರಾನ್ಸ್, ನೆದರ್ಲ್ಯಾಂಡ್, ಈ ರೀತಿ ಸುಮಾರು ಶ್ರೀಮಂತ ರಾಷ್ಟ್ರಗಳಿದ್ದಾವೆ. ಈ ಶ್ರೀಮಂತ ರಾಷ್ಟ್ರಗಳಲ್ಲಿ ಇಪ್ಪತ್ತೇಳು ರಾಷ್ಟ್ರಗಳು ವ್ಯಾಪಾರ ವಹಿವಾಟು ಮಾಡೋದಕ್ಕೆ ಒಂದು ಒಕ್ಕೂಟವನ್ನು ಮಾಡ್ಕೊಂಡಿದ್ದಾವೆ. ಅದಕ್ಕೆ ಯುರೋಪಿಯನ್ ಒಕ್ಕೂಟ ಅಂತ ಕರಿತವೆ. ಸೊ ಈ ಒಕ್ಕೂಟದ ಪ್ರಕಾರ ಅವ್ರು ಏನ್ ಮಾಡ್ತಾರೆ ಅಂತಂದ್ರೆ, ಉದಾಹರಣೆಗೆ ಜರ್ಮನಿನಲ್ಲಿ ನೀವು ಒಂದು ಕಾರನ್ನ ಮ್ಯಾನುಫ್ಯಾಕ್ಚರ್ ಮಾಡಿದ್ರೆ ನೀವು ಈಸಿಯಾಗಿ ಆ ಕಾರನ್ನ ಇಟಲಿನಲ್ಲಿ ಸೆಲ್ ಮಾಡ್ಬೋದು ವಿತೌಟ್ ಎನಿ ಟ್ಯಾಕ್ಸಸ್. ಅದಕ್ಕೋಸ್ಕರ ಇವರೆಲ್ಲ ಏನ್ ಮಾಡ್ಕೊಂಡಿದ್ದಾರೆ ಅಂತಂದ್ರೆ, ಈ ಇಪ್ಪತ್ತೇಳು ರಾಷ್ಟ್ರಗಳು ಸೇರ್ಕೊಂಡು ಒಂದೇ ಕರೆನ್ಸಿಯನ್ನ ಮಾಡ್ಕೊಂಡಿದ್ದಾರೆ. ಅದು ಯುರೋಪಿಯನ್ ಕರೆನ್ಸಿ ಯೂರೋ. ಇದರಿಂದ ಏನಾಗತ್ತಂತಂದ್ರೆ, ಈ ಇಪ್ಪತ್ತೇಳು ರಾಷ್ಟ್ರಗಳು ಮುಕ್ತವಾಗಿ ಒಂದು ರಾಷ್ಟ್ರದಿಂದ ಇನ್ನೊಂದು ರಾಷ್ಟ್ರಕ್ಕೆ ವ್ಯಾಪಾರ ವಹಿವಾಟನ್ನ ಈಸಿಯಾಗಿ ಮಾಡಬಹುದು. ಇದರಿಂದ ಭಾರತಕ್ಕೆ ಏನ್ ಬೆನಿಫಿಟ್ ಆಗುತ್ತೆ ಅಂತಂದ್ರೆ, ಭಾರತ ಈ ಯುರೋಪಿಯನ್ ಯೂನಿಯನ್ನ ಇಪ್ಪತ್ತೇಳು ರಾಷ್ಟ್ರಗಳೊಂದಿಗೆ ಮುಕ್ತವಾಗಿ ವ್ಯಾಪಾರ ವಹಿವಾಟನ್ನ ಮಾಡ್ಬೋದು. ಸ್ನೇಹಿತರೆ, ನಾನು ಆಲ್ರೆಡಿ ಹೇಳ್ದಂಗೆ ಯುರೋಪ್ನಲ್ಲಿ ಅತ್ಯಂತ ಶ್ರೀಮಂತ ರಾಷ್ಟ್ರಗಳಿದ್ದಾವೆ. ಜರ್ಮನಿ, ಫ್ರಾನ್ಸ್, ಇಟಲಿ, ನೆದರ್ಲ್ಯಾಂಡ್ ಇವೆಲ್ಲವೂ ವಿಶ್ವದಲ್ಲಿ ಅತ್ಯಂತ ಶ್ರೀಮಂತ ರಾಷ್ಟ್ರಗಳು. ಜಗತ್ತಿನ ಜಿ ಡಿ ಪಿನಲ್ಲಿ twenty five percentage G D P ಈ ಯುರೋಪ್ ರಾಷ್ಟ್ರಗಳಿಂದ ಬರುತ್ತೆ. ಇಂಥ ಟಾಪ್ ಕಂಟ್ರಿಗಳೊಂದಿಗೆ ಭಾರತ ವ್ಯಾಪಾರ ಮಾಡೋದ್ರಿಂದ ಭಾರತದ ಇಕಾನಮಿನೂ ಗ್ರೋತ್ ಆಗುತ್ತೆ, ಜಾಬ್ ಅಪಾರ್ಚುನಿಟೀಸ್ ಕ್ರಿಯೇಟ್ ಆಗುತ್ತೆ, ಬಿಸ್ನೆಸ್ ಎಕ್ಸ್ಪ್ಯಾನ್ಷನ್ ಆಗುತ್ತೆ. ಇದರಿಂದ ಭಾರತಕ್ಕೆ ಯಾವ ರೀತಿ ಬೆನಿಫಿಟ್ ಆಗುತ್ತೆ ಅಂತೇಳಿ ಒಂದು ಉದಾಹರಣೆ ಮೂಲಕ ಎಕ್ಸ್ಪ್ಲೇನ್ ಮಾಡೋದಾದ್ರೆ, ಈ ಬಟ್ಟೆಯನ್ನು ನಾನು ಭಾರತದಲ್ಲಿ ಮ್ಯಾನುಫ್ಯಾಕ್ಚರ್ ಮಾಡ್ತೀನಿ. ಮ್ಯಾನುಫ್ಯಾಕ್ಚರ್ ಮಾಡ್ಬಿಟ್ಟು ಯುರೋಪ್ ರಾಷ್ಟ್ರಗಳಲ್ಲಿ ಇದನ್ನ ನಾನು ಸೆಲ್ ಮಾಡಬೇಕು ಅಂತಂದ್ರೆ, ಮುಂಚೆ ಅರೌಂಡ್ ಸೆವೆಂಟಿ ಪರ್ಸೆಂಟೇಜ್ ಟ್ಯಾಕ್ಸ್ ಅನ್ನ ಪೇ ಮಾಡಿ ಆಮೇಲೆ ನಾನು ಯುರೋಪ್ನಲ್ಲಿ ಸೆಲ್ ಮಾಡಬೇಕಾಗಿತ್ತು. ಅವಾಗ ಭಾರತದ ವಸ್ತುಗಳು ಯುರೋಪ್ನಲ್ಲಿ ತುಂಬಾ ಎಕ್ಸ್ಪೆನ್ಸಿವ್ ಆಗ್ತಿದ್ವು, ಜನ ಅದನ್ನ ಬೈ ಮಾಡ್ತಿರ್ಲಿಲ್ಲ. ಇವಾಗ ಈ ಸೆವೆಂಟಿ ಪರ್ಸೆಂಟೇಜ್ ಟ್ಯಾಕ್ಸ್ ಅನ್ನ ತೆಗೆದು ಹಾಕ್ತಾರೆ. ಅವಾಗ ಏನಾಗುತ್ತೆ, ಭಾರತದ ವಸ್ತುಗಳು ಯುರೋಪ್ನಲ್ಲಿ ತುಂಬಾ ಅಗ್ಗವಾಗಿ ಸಿಗ್ತವೆ. ಅವಾಗ ಜನಗಳು ಹೆಚ್ಚು ಬೈ ಮಾಡ್ತಾರೆ. ಅದೇ ರೀತಿಯಾಗಿ ಯುರೋಪ್ನ ರಾಷ್ಟ್ರಗಳು ಭಾರತದಲ್ಲಿ ತನ್ನ ವಸ್ತುಗಳನ್ನು ಮುಕ್ತವಾಗಿ ಸೆಲ್ ಮಾಡ್ಬೋದು. ಇದನ್ನು ಒಂದು ಉದಾಹರಣೆ ಮೂಲಕ ಎಕ್ಸ್ಪ್ಲೇನ್ ಮಾಡೋದಾದ್ರೆ, ಬಿ ಎಂ ಡಬ್ಲ್ಯೂ ಕಾರನ್ನು ಜರ್ಮನಿನಲ್ಲಿ ಮ್ಯಾನುಫ್ಯಾಕ್ಚರ್ ಮಾಡ್ತಾರೆ. ಒಂದು ಬಿ ಎಂ ಡಬ್ಲ್ಯೂ ಕಾರ್ನ ತಗೋಬೇಕು ಅಂತಂದ್ರೆ ಒಂದು ಕೋಟಿ ರೂಪಾಯಿ ಆಗುತ್ತೆ. ಒಂದು ಕೋಟಿ ರೂಪಾಯಿ ಜೊತೆಗೆ ಮುಂಚೆ ಸೆವೆಂಟಿ ಪರ್ಸೆಂಟೇಜ್ ಟ್ಯಾಕ್ಸ್ ಅನ್ನ ಪೇ ಮಾಡಬೇಕಾಗಿತ್ತು. ಒಂದು ಕೋಟಿ ಪ್ಲಸ್ ಸೆವೆಂಟಿ ಪರ್ಸೆಂಟೇಜ್ ಟ್ಯಾಕ್ಸ್, ಅವಾಗ ಬಿ ಎಂ ಡಬ್ಲ್ಯೂ ಕಾರ್ ಬೆಲೆ ಒಂದು ಕೋಟಿ ಎಪ್ಪತ್ತು ಲಕ್ಷ ಆಗ್ತಿತ್ತು. ಇವಾಗ ಈ ಟ್ಯಾಕ್ಸ್ ಅನ್ನ ವೆರಿ ನೆಗ್ಲಿಜಿಬಲ್ಗೆ ರೆಡ್ಯೂಸ್ ಮಾಡಿದ್ದಾರೆ, ಅರೌಂಡ್ ಟೆನ್ ಪರ್ಸೆಂಟೇಜ್ಗೆ ರೆಡ್ಯೂಸ್ ಮಾಡಿದ್ದಾರೆ. ಇವಾಗ ಬಿ ಎಂ ಡಬ್ಲ್ಯೂ ಕಾರ್ಗಳ ಬೆಲೆ ಒಂದು ಕೋಟಿ ಹತ್ತು ಲಕ್ಷ ರೂಪಾಯಿ ಆಗುತ್ತೆ. ಈ ರೀತಿಯಾಗಿ ಈ ವ್ಯಾಪಾರ ಒಪ್ಪಂದ ಭಾರತ ಮತ್ತು ಯುರೋಪಿಯನ್ ಯೂನಿಯನ್ ರಾಷ್ಟ್ರಗಳಿಗೆ ಮುಕ್ತವಾಗಿ ವ್ಯಾಪಾರ ಮಾಡೋದಕ್ಕೆ ಅವಕಾಶವನ್ನ ಕಲ್ಪಿಸಿಕೊಡುತ್ತೆ. ಅದಕ್ಕಿಂತ ಹೆಚ್ಚಾಗಿ ನಾವು ಬಿಸ್ನೆಸ್ ಅನ್ನೋ ವಿಷಯದಲ್ಲಿ ಅಮೆರಿಕ ಮೇಲೆ ಹೆಚ್ಚು ಡಿಪೆಂಡ್ ಆಗಿದ್ವಿ. ಈಗ ಅಮೆರಿಕಕ್ಕೆ ಟಕ್ಕರ್ ಕೊಡೋದಕ್ಕೂ ಕೂಡ ಈ ಒಪ್ಪಂದ ಸಪೋರ್ಟ್ ಮಾಡುತ್ತೆ. ಅದಕ್ಕಿಂತ ಹೆಚ್ಚಾಗಿ ಅಮೆರಿಕಕ್ಕೆ ಅಲ್ಟರ್ನೇಟಿವ್ ಆಗಿ ನಮ್ಗೆ ಇನ್ನೊಂದು ಮಾರ್ಕೆಟ್ ಬೇಕಾಗಿತ್ತು. ಈಗ ಯುರೋಪಿಯನ್ ಯೂನಿಯನ್ ನಮಗೊಂದು ಹೊಸ ಮಾರ್ಕೆಟ್ ಆಗಿ ಹೊಸ ಅವಕಾಶವಾಗಿ ಕನ್ವರ್ಟ್ ಆಗುತ್ತೆ. ಸ್ನೇಹಿತರೆ, ಈ ಒಪ್ಪಂದದಿಂದಾಗಿ ಭಾರತಕ್ಕೆ ಬೆನಿಫಿಟ್ ಆಗುತ್ತೋ ಅಥವಾ ಪ್ರಾಬ್ಲಮ್ ಆಗುತ್ತೋ ಅನ್ನೋದನ್ನ ತಪ್ಪದೆ ಕಮೆಂಟ್ ಮಾಡಿ ತಿಳಿಸಿ. ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟ ಆದರೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಸ್ನೇಹಿತರೊಂದಿಗೆ ಈ ವಿಡಿಯೋನ ಶೇರ್ ಮಾಡಿ. Thank you, thank you so much.